ಸಿನಿಮಾ ನಿಂತೇ ಹೋಗಿದೆ, ಮತ್ತೆ ಟೇಕಪ್ ಆಗಲ್ಲ ಅನ್ನುವಂಥದ್ದು ಇದೆ ಸರ್.
ನಿಂತಿಲ್ಲ ಸರ್. ನಿಮಗೆ ಅದೇ ನಾನು ಹೇಳಿಲ್ವಾ, ಇದು ಸ್ಟಾರ್ಟ್ ಆದಾಗ ಹಂಗೆ ಅನ್ಕೋತಾರೆ, ಒಂದೇ ಡೈರೆಕ್ಟ್ರು ಎರಡು ಪಿಕ್ಚರ್ ಒಂದೇ ಟೈಮಲ್ಲಿ ಹೇಗೆ ಮಾಡ್ತಾರೆ, ಅದು ಇದೆ. ಈಗ ಏನಾಗಿದೆ ಅಲ್ಲಿ, ನಾನು ನಿಮ್ಗೆ ಹೇಳ್ದಂಗೆ ಮಲ್ಟಿ ಸ್ಟಾರ್ ಕಾಸ್ಟ್ ಇದ್ದಾರೆ ಒಬ್ಬರು. ಆಮೇಲೆ ಅಲ್ಲಿ ಆಲ್ಮೋಸ್ಟ್ ಆ ಸಿನಿಮಾದ ಏನು ವಿಭಿನ್ನ ಅಂದರೆ, ಶಿವಣ್ಣನಿಂದ ಹಿಡಿದು ಡಾಲಿ ಆಗಿರಲಿ, ಒಂದೇ ಒಂದೇ ಸೀನಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇರ್ತಾರೆ. ಸೊ ಡೇಟ್ಸ್ ಅಲೈನ್ ಆಗಬೇಕು ಫಸ್ಟ್ ಆಯಿತು. ಶಿವಣ್ಣಂಗೆ ಸ್ವಲ್ಪ ಹುಷಾರಿಲ್ಲದಿರೋದ್ರಿಂದ ಅವ್ರು ವಾಪಸ್ ಯಾವಾಗ ಬರ್ತಾರೆ, ಅವರ ಅಣ್ಣ ಯಾವಾಗ ಡೇಟ್ ಕೊಡ್ತಾರೆ, ನಾವು ರೆಡಿ ಇರ್ತೀವಿ. ಅದೇ ಟೈಮಲ್ಲಿ ನೆಕ್ಸ್ಟು ಡಾಲಿ ಅವ್ರ ಮದುವೆನೂ ಇದೆ. ಸೊ ಎಲ್ಲ ನೋಡಿಕೊಂಡು ಪ್ಲ್ಯಾನ್ ಮಾಡ್ತೀವಿ. ಅದು ನೆಕ್ಸ್ಟ್ ಇಯರ್ ಪಕ್ಕ ರಿಲೀಸ್ ಆಗೇ ಆಗುತ್ತೆ ಸರ್. ಯಾವುದು ನಿಂತಿಲ್ಲ. ಅದೆಲ್ಲ ಏನಂತಾರೆ, ವರದಿ ವದಂತಿಗಳು ಏನಂತಾರೆ, ರೂಮರ್ಸ್ಗೆ ಏನಂತಾರೆ, ವದಂತಿಗಳು ಅಷ್ಟೇ.
ಅಲ್ಲ, ಆ್ಯಕ್ಚುಲಿ ನಾವು ಶಿವಣ್ಣ ಅವ್ರ ಜೊತೆ ಶೂಟು ಮಾಡ್ಬಿಟ್ಟಿದ್ದೀವಿ. ಸೊ ನಿಲ್ಸೋದು I don't know ಎಲ್ಲಿ. ನಮ್ಮ ಕಡೆಯಿಂದ ಅಫಿಷಿಯಲ್ ಆಗಿ ಏನಾದ್ರು ಬಂದರೆ ಅಫಿಷಿಯಲ್ ಅದು, ಇಲ್ಲಾಂದ್ರೆ ದಯವಿಟ್ಟು ಅದನ್ನೆಲ್ಲ ನಂಬಕ್ ಹೋಗ್ಬೇಡಿ.
ಅದು ನಮ್ಮದು ಒಂದು ದೊಡ್ಡ ಪ್ರೆಸ್ಟೀಜಿಯಸ್ ಪ್ರಾಜೆಕ್ಟ್ ಸತ್ಯ ಅದು, ಆಯಿತಾ? ಅದು ಉತ್ತರಾಖಂಡ ಅನ್ನೋದು ನಮ್ಮದು ತುಂಬ ಪ್ರೆಸ್ಟೀಜಿಯಸ್ ಪ್ರಾಜೆಕ್ಟ್, ಶಿವಣ್ಣ ಮಾಡ್ತಿರೋ ಪಿಕ್ಚರ್ ಅದು. ಸೊ ನಿಲ್ಸೋದು ಪ್ರಶ್ನೆನೇ ಇಲ್ಲ. ಈಗ ಏನಾಗುತ್ತೆ, ಬರೋ ಹೂವಾಪೋಹಗಳ ಮಾತುಗಳಿಗೆಲ್ಲ ನಾವು ಉತ್ತರ ಕೊಟ್ಕೊಂಡು ಹೋದರೆ ಅದು ಸರಿ ಹೋಗಲ್ಲ ಅಲ್ವಾ? ಅದಕ್ಕೆ ಉತ್ತರಾಖಂಡಕ್ಕೆ ಬರೀ ಹೋಗ್ಬೇಕು ನಾವು ಮತ್ತೆ ಈಗ. ಸೊ ನಾನು ಮಾಡಲೇಬೇಕು ಉತ್ತರಾಖಂಡ. ಸದ್ಯಕ್ಕೆ ನಿಮಗೆ ಗೊತ್ತಿರಂಗೆ ಶಿವಣ್ಣಂಗೆ ಹುಷಾರಿಲ್ಲ. ಆಮೇಲೆ ಅದು ತುಂಬ ಮಲ್ಟಿ ಕಾಸ್ಟ್ ಸಿನಿಮಾ, ಒಂದು 9-10 ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇರೋ ಸಿನಿಮಾ. ಎಲ್ಲ ಡೇಟ್ಸು ಅಲೈನ್ ಆಗ್ತಿಲ್ದಿರೋ ಕಾರಣದಿಂದ ಸೊ ನಾವು ಅದಕ್ಕೆ ಮತ್ತೆ ಮಾಡಲೇಬೇಕು. ಅದು ಅರ್ಧ ಶೂಟ್ ಆಗಿ ಒಂದು 35% ಶೂಟ್ ಆಗಿದೆ. ಸೊ ನಾವು ಹೋಗ್ಲೇಬೇಕು, ಪಕ್ಕ ಈಗ ಡೇಟ್ ಬಂದೇ ಬರುತ್ತೆ ಸರ್.
ಉತ್ತರಕಾಂಡ ಅನ್ನೋದಕ್ಕೆ ಆ ಸಿನಿಮಾ ನಿಂತೇ ಹೋಯ್ತು ಅನ್ನುವಂಥದ್ದು ಇತ್ತು ಸರ್. ಈ ಸಿನಿಮಾ ಶುರು ಆದಾಗ ನೀವೇ ಉತ್ತರಕಾಂಡ ಅನ್ನೋದಕ್ಕೆ ಆ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ.